ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಯಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ, ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಯಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ, ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಯಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ, ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ.
ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಹಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ, ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಹಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ, ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಹಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ, ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ.
ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಹಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ. ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹತ್ ಮರ ಧರೆಗುರುಳಿದೆ. ನಿನ್ನೆ ಸುರಿದ ಮಳೆಗೆ ಭಾರೀ ಗಾತ್ರದ ಮರವೊಂದು ಧರಾಶಾಹಿಯಾಗಿದೆ. ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮರ ಬಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಬಂದಿರೋ ಮಳೆ ಅಷ್ಟಿಷ್ಟಲ್ಲ. ಮಳೆಯ ಅಬ್ಬರಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಬೃಹದಾಕಾರದ ಮರವೊಂದು ಧರೆಗುರುಳಿದೆ. ಎಲ್ಲಿ ಕೇಳಿದ್ರೆ ಎಂಜಿ ರಸ್ತೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಆಗಿದೆ. ಮರ ಬಿದ್ದ ಹಿನ್ನೆಲೆಯಲ್ಲಿ ಮರವನ್ನ ತೆರವು ಕಾರ್ಯಾಚರಣೆ ಮಾಡುವ ಕಾರ್ಯ ನಡೀತಾ ಇರೋದ್ರಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಆ ರೋಡ್ ಸಂಪೂರ್ಣ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಮರ ಬಿದ್ದ ಪರಿಣಾಮ ಆ ಗೇಟ್ ಎಲ್ಲ ಹೆಂಗೆ ಬೃಹದಾಕಾರದ ಮರದ ಆ ಕಾಂಪೌಂಡ್ ಎಲ್ಲ ಸಂಪೂರ್ಣವಾಗಿ ಕೆಳಗಡೆ ಬಿದ್ದಿದೆ. ಯಾರಿಗೇನೂ ಕೂಡ ಅಪಾಯ ಆಗಿಲ್ಲ. ಆದ್ರೆ ಅಲ್ಲಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾದಂಗೆ ಕಾಣಿಸ್ತಾ ಇದೆ. ನೋಡಿ, ಇಡೀ ರಸ್ತೆಗೆ ಆ ಮರ ಬಿದ್ದಿರೋದ್ರಿಂದಾಗಿ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಸಂಚಾರ ಅಲ್ಲಿ ಬಂದಾಗಿದೆ. ಎಂಜಿ ರೋಡ್ನಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸುರಿದಂತ ಮಳೆಗೆ ಆಗಿರುವ ಅವಾಂತರ.